ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ನಿನ್ನೆ ಒಂದು ಸಾಹಿತ್ಯ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲಿ ಸುಮಾರು ಪುಸ್ತಕಗಳನ್ನು ರೆಫರ್ ಮಾಡುವಾಗ ಒಂದು ವಾಕ್ಯ ನನ್ನ ಕಿವಿಗೆ ಬೀಳುತ್ತೆ. ಅದೇನು ಅಂದರೆ, ಎಚ್ಚರ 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 ಬೆಳೆದಿರುವಾಗ ಬಾನೆತ್ತರ ಅಂತ. ಅಂದರೆ ಆ ಎರಡು ಲೈನಲ್ಲಿ ಎಷ್ಟು ದೊಡ್ಡ ಸಾರಾಂಶ ಇದೆಯಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಅದನ್ನು ಪಿಕ್ ಮಾಡಿದೆ. ಪಿಕ್ ಮಾಡಿ ಅದ್ರ ಅದು ಈಗಿನ ಒಂದು ಘಟನಾವಳಿಗಳಿಗೆ ತುಂಬ ಒಂಥರ ಟ್ಯಾಲಿ ಆಗುತ್ತೆ ಅಂತ ಅನಿಸಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ನೋಡಿ, ಎಚ್ಚರ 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 ಬೆಳೆದಿರುವಾಗ ಬಾನೆತ್ತರ ಅಂತ. ಅಂದರೆ ನಾವು ಸ್ಟೆಪ್ ಬೈ ಸ್ಟೆಪ್ ಸಕ್ಸಸ್ನ ಕನಸನ್ನ ಕಾಣ್ತಾ ಇರ್ತೀವಿ. ಡೇ ಬೈ ಡೇ ನಾವು ಆ ಥರ ಇರಬೇಕು, ಈ ಥರ ಇರಬೇಕು ಅಂತ ಪ್ರತಿಯೊಬ್ಬರಿಗೂ ಒಂದೊಂದು ಕನಸಿರುತ್ತೆ. ಆ ಸಾಧನೆಯನ್ನು ಮುಟ್ಟೋದಕ್ಕೆ ಅವರೆಷ್ಟೋ ಶ್ರಮ ವಹಿಸ್ತಾ ಇರ್ತಾರೆ. ಆದರೆ ಈ ಸಾಧನೆ ಅನ್ನೋದು ಕೂಡ ಎಲ್ರಿಗೂ ಆಗುವಂಥದ್ದಲ್ಲ. ಸಕ್ಸಸ್ ಅನ್ನೋದು ಎಲ್ರಿಗೂ ಸಿಗುವಂಥದ್ದಲ್ಲ. ಅವರು ಅಂದುಕೊಂಡ ಮಟ್ಟಿಗೆ, ಅಂದುಕೊಂಡ ರೀತಿಯಲ್ಲಿ, ಅಂದುಕೊಂಡ ಕೆಲಸ ಮಾಡೋದಿದೆಯಲ್ಲ, ಅದನ್ನೇ ಸಾಧನೆ ಅಂತ ಅನ್ಕೋತೀವಿ. ಬಟ್ ಅದು ಎಲ್ರಿಗೂ ಕೂಡ ಸಿಗಲ್ಲ. ಬೈ ಚಾನ್ಸ್ ಸಿಗೋದಲ್ಲ ಇದು, ಬೈ ಚಾಯ್ಸ್ ಸಿಗೋದು. ಅಂದರೆ ನಾನು ಇಂಥದ್ದನ್ನೇ ಮಾಡಬೇಕು ಅಂತ ಹೊರಟಿರೋನು ಗೆದ್ದಾಗ ಮಾತ್ರ ಅದಕ್ಕೆ ಸಕ್ಸಸ್ ಅಂತ ಹೇಳ್ತೀವಿ. ಬೈ ಚಾನ್ಸ್ ಅಂದರೆ ತಂದೆ ಶ್ರೀಮಂತಿಕೆ ಇರುತ್ತೆ, ತಂದೆ ಯಾವುದೋ ಒಂದು ಫೀಲ್ಡಲ್ಲಿ ಇರ್ತಾರೆ, ಅವನು ನೆಕ್ಸ್ಟ್ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡೋಗಿ ಆ ಬಿಸ್ನೆಸ್ನ ಕಂಟಿನ್ಯೂ ಮಾಡ್ಕೊಂಡೋಗಿ ಅದನ್ನು ದೊಡ್ಡದಾಗಿ ಬೆಳೆಸೋದನ್ನು ಸಾಧನೆ ಅಂತೇನು ಹೇಳಕ್ಕೆ ಪರಿಗಣನೆ ಮಾಡೋದಕ್ಕಾಗಲ್ಲ. ಯಾರು ಝೀರೋ ಇಂದ ಒಂದು ಸಾಮ್ರಾಜ್ಯವನ್ನು ಕಟ್ತಾನೋ ಅವನನ್ನು ಸಾಧಕ ಅಂತ ನಾವು ಹೇಳ್ತೀವಿ. ಮತ್ತು ಅವನ ಒಂದು ಲೈಫ್ ಜರ್ನಿ ಇರುತ್ತಲ್ಲ, ಅದು ನಮಗೆ ತುಂಬ ಇಂಪ್ರೆಸ್ಸಿಂಗ್ ಅಂತ ಅನಿಸುತ್ತೆ, ಇನ್ಸ್ಪೈರಿಂಗ್ ಅಂತ ಅನಿಸುತ್ತೆ. ಅಂಥವ್ರನ್ನ ನಾವು ರೋಲ್ ಮಾಡಲ್ ತೊಗೊಂಡು ದಿನನಿತ್ಯ ನಾವು ಅವ್ರನ್ನ ಅವ್ರ ಅವ್ರಿಗೆ ನಾವು ಫ್ಯಾನ್ ಆಗಿ ಬದುಕ್ತಾ ಇರ್ತೀವಿ. ಸೊ ಅದೇ ಥರದಲ್ಲಿ ಈಗ ದರ್ಶನ್ ಏನಿದಾರಲ್ಲ, ಸ್ಯಾಂಡಲ್ವುಡ್ಡಲ್ಲಿ ಈ ಆ್ಯಕ್ಟರ್ ಆಗಿದ್ದಂಥವ್ರು, ಇವತ್ತು ಕೊಲೆ ಪ್ರಕರಣದಲ್ಲಿ ಒಳಗೋಗಿರುವಂಥವ್ರು, ಇವರು ಕೂಡ ತುಂಬ ಕೆಳಮಟ್ಟದಿಂದಾನೇ ಬಂದಿರುವಂಥವ್ರು, ಝೀರೋ ಇಂದ ಹೀರೋ ಆದಂಥ ಮನುಷ್ಯ. ಸೊ ಹಾಗಾಗಿ ಇವತ್ತು ಕರ್ನಾಟಕದ ಹೈಯೆಸ್ಟ್ ಫ್ಯಾನ್ ಬೇಸನ್ನು ಹೊಂದಿರುವಂಥ ವ್ಯಕ್ತಿ ಇವರು. ಯಾರೋ ಈ ಹಿಂದೆ ಹೇಳ್ತಾ ಇದ್ರು, ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಬಿಟ್ಟರೆ ಹೈಯೆಸ್ಟ್ ಫ್ಯಾನ್ ಬೇಸ್ ಇರುವಂತಹ, ಕರ್ನಾಟಕದಲ್ಲಿ ಹೈಯೆಸ್ಟ್ ಫ್ಯಾನ್ ಬೇಸ್ ಇರುವಂತಹ ಆ್ಯಕ್ಟರ್ ಯಾರು ಇದ್ರೆ ಅದು ದರ್ಶನ್ ಅಂತ. ಜೊತೆಗೆ ಅದು ಸತ್ಯನೂ ಆಗಿತ್ತು ಕೂಡ, because ಅದೇ ಥರನಾದಂಥ ಒಂದು ಫ್ಯಾನ್ ಬೇಸ್ ಅವರಲ್ಲಿತ್ತು. ಜೊತೆಗೆ ಅವರಿಗೆ ಕ್ಲಾಸ್ ಆ್ಯಂಡ್ ಮಾಸ್ ಹೀರೋ ಅಂತ ಹೇಳೋರು. ಅಂದರೆ ಕ್ಲಾಸ್ ಜನಕ್ಕೂ ಇಷ್ಟ ಆಗುವಂಥದ್ದು, ಮಾಸ್ ಜನಕ್ಕೂ ಇಷ್ಟ ಆಗುವಂಥದ್ದು ಅಂತ. ಇಲ್ಲಿ ಕ್ಲಾಸ್ ಮತ್ತು ಮಾಸ್ ಅಂದರೆ, ಮಾಸ್ ಅಂದರೆ ಅವು ಬರೀ ಸಿನಿಮಾಗಳಿಗೋಸ್ಕರ ಅವ್ರನ್ನ ಇಷ್ಟಪಡುವಂಥ ಜನ, ಸಿನಿಮಾನೇ ನೋಡಿ ಅದೇ ಲೈಫು ಅಂದ್ಕೊಂಡು ಬಾಳುವಂಥ ಜನ. ಕ್ಲಾಸ್ ಜನ ಅಂದರೆ ಸಿನಿಮಾ ಮತ್ತು ಅವನ ಒಂದು ಪರ್ಸ್ನಲ್ ಲೈಫ್, ಈ ಎರಡನ್ನೂ ತಾಳೆ ಹಾಕಿ ಎರಡರಲ್ಲೂ ಅವನು ಇಂಪ್ರೆಸ್ಸಿಂಗ್ ಅನ್ನಿಸ್ದಾಗ ಮಾತ್ರ ಅವನನ್ನು ಒಬ್ಬ ಸ್ಫೂರ್ತಿದಾಯಕ ವ್ಯಕ್ತಿ ಅಂತ ತಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳುವಂಥ ಜನ. ಸೊ ಇದರಲ್ಲಿ ಯಾವುದೇ ಕ್ಲಾಸ್ ಅಂದ್ಬಿಟ್ರೆ ಅಫಿಷಿಯಲ್ಸು ದುಡ್ಡಿರೋವಂಥವ್ರು, ಮಾಸ್ ಅಂದ್ಬಿಟ್ರೆ ದುಡ್ಡಿಲ್ಲದೆ ಇರೋವಂಥವ್ರು, ಆ ಥರ ಅಲ್ಲ. ಸೊ ಈಗ ದರ್ಶನ್ ಅವರ ವಿಷಯಕ್ಕೆ ಬರೋದಾದರೆ ಅವರು ಕೂಡ ಝೀರೋ ಇಂದ ಹೀರೋ ಆದಂಥವ್ರು. ಸೊ ಅವ್ರದ್ದು ಲೈಫ್ ಜರ್ನಿಲಿ ತುಂಬ ಸ್ಟ್ರಗಲ್ಸ್ ಇದೆ. ನಾವು ವೀಕೆಂಡ್ ವಿತ್ ರಮೇಶ್ ಅನ್ನೋ ಒಂದು ಎಪಿಸೋಡಲ್ಲಿ ಅವ್ರ ಲೈಫ್ ಜರ್ನಿನ ನೋಡಿದ್ದೀವಿ, ಸೊ ಕೇಳಿದ್ದೀವಿ, ಸುಮಾರು ಜನದ ಬಾಯಲ್ಲಿ ಇದ್ರ ಬಗ್ಗೆ ಪ್ರಸ್ತಾಪಗಳಾಗ್ತಾ ಇರೋದನ್ನು ನೋಡಿರ್ತೀವಿ. ಹೀಗೆ ಝೀರೋ ಇಂದ ಹೀರೋ ಆದಂತಹ ವ್ಯಕ್ತಿ ಯಾವಾಗ ದೊಡ್ಡ ಸ್ತರದಲ್ಲಿ ಇರ್ತಾರೋ, ಯಾರೇ ಹೋಗಲಿ ಅಂತಹ ಒಂದು ಸ್ತರಕ್ಕೆ ಹೋದಾಗ ಪ್ರಪಾತನೂ ಕೂಡ ಅಷ್ಟೇ ಡೆಪ್ತ್ ಆಗಿರುತ್ತೆ, ಅಷ್ಟೇ ಆಳವಾಗಿರುತ್ತೆ. ಒಂದು ಸ್ವಲ್ಪ ಏನಾದ್ರು ನಾವು ಜಾರಿದ್ರೆ ಬೀಳೋದು ಪ್ರಪಾತಕ್ಕೇನೆ. ಯಾಕಂದರೆ ಈಗ ಒಂದು ಏಣಿ ಇರುತ್ತೆ, ಒಂದು ಸ್ಟೆಪ್ ಹತ್ತದಾಗ ಅವ್ನು ಬಿದ್ರೂ ಅಷ್ಟು ಅಷ್ಟೊಂದೇನು ಏಟಾಗಲ್ಲ, ಒಂದು ನಾಲ್ಕೈದು ಸ್ಟೆಪ್ ಹತ್ತದಾಗ ಬಿದ್ರೂ ಏನು ಅಂತ ಏಟಾಗಲ್ಲ. ತುಂಬ ನೀವು ಪೂರಾ ಏಣಿ ದಾಟಿ ಮೇಲಕ್ಕೆ ಹೋಗಿ ಅಲ್ಲಿಂದ ಏನಾದ್ರು ಬಿದ್ದರೆ ಏನಾಗುತ್ತೆ, ತಲೆ ಮುಖ ಎಲ್ಲ ಕೆತ್ತಿ ದೊಡ್ಡದಾಗಿ ಗಾಯಗಳು ಅಥವಾ ದೊಡ್ಡದಾಗಿ ನೋವು ಪೆಟ್ಟಾಗುವಂತಹ ಒಂದು ರೀತಿಯನ್ನು ನಾವೇನು ನೋಡ್ತೀವೋ ಅದೇ ರೀತಿಯದ್ದು ಈಗ ದರ್ಶನ್ ಪ್ರಕರಣದಲ್ಲಿ ಆಗ್ತಾ ಇರುವಂಥದ್ದು. ಅಂದರೆ ಈ ಮನುಷ್ಯ ಯಾವಾಗ ಬೆಳೆದ್ನೋ ಆವಾಗ ಅಂದರೆ ಈ ಕೆಲವಷ್ಟು ಜನಕ್ಕೆ ಏನಾಗುತ್ತೆ ಅಂದರೆ ಸಕ್ಸಸ್ ಅನ್ನೋದು ಸಿಕ್ಬಿಡುತ್ತೆ, ಅವ್ರು ಅಂದ್ಕೊಂಡಿರೋ ಸಕ್ಸಸ್ ಸಿಕ್ಬಿಡುತ್ತೆ, ಝೀರೋ ಇಂದ ಹೀರೋ ಆಗಿಬಿಡ್ತಾರೆ. ಬಟ್ ಈ ಸಕ್ಸಸ್ ಮ್ಯಾನೇಜ್ಮೆಂಟ್ ಅನ್ನೋದು ಇದೆಯಲ್ಲ, ಇದು ಸಕ್ಸಸ್ಗಿಂತ ತುಂಬ ಕಷ್ಟ. ಅಂದರೆ ನಾವು ಒಂದು ಸಾಧನೆ ಮಾಡೋದಕ್ಕೆ, ನಾವು ಒಂದು ಸ ಪಬ್ಲಿಕ್ ಫಿಗರ್ ಆಗೋದಕ್ಕೆ, ಸೆಲೆಬ್ರಿಟಿ ಆಗೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತೀವೋ, ನೆಕ್ಸ್ಟ್ ಆ ಸೆಲೆಬ್ರಿಟಿ ಆದಮೇಲೆ ಆ ಒಂದು ಸೆಲೆಬ್ರಿಟಿ ಅತ್ವನ ಉಳಿಸ್ಕೊಳ್ಳೋದಿದೆಯಲ್ಲ, ಅದು ಇನ್ನೊಂದು ದೊಡ್ಡ ಕಷ್ಟ. ದರ್ಶನ್ ಅವ್ರಿಗೆ ಸಕ್ಸಸ್ ಅನ್ನೋದು ಸಿಕ್ತು, ಅದೇನು ಈಸಿಯಾಗಿ ಸಿಕ್ಕಿದ್ದಲ್ಲ, ತುಂಬ ಕಷ್ಟಪಟ್ಟೆ ಸಿಕ್ತು. ಆದರೆ ಸಕ್ಸಸ್ ಮ್ಯಾನೇಜ್ಮೆಂಟನ್ನು ಮಾಡೋದಕ್ಕೆ ಅವ್ರ ಕೈಗೆ ಆಗಲಿಲ್ಲ. ದುರಹಂಕಾರ ಅನ್ನೋದು ತಲೆಗೇರ್ತು. ನೆಕ್ಸ್ಟು ಯಾರನ್ನೂ ಕೂಡ ಪರಿಗಣನೆ ಮಾಡಲಿಲ್ಲ. ಇವತ್ತು ದರ್ಶನ್ ಅವರು ಅಕ್ಷರಶಃ ಈ ಪ್ರಕರಣದಲ್ಲಿ ಒಬ್ಬಂಟಿಯಾಗಿದ್ದಾರೆ ಒಬ್ಬಂಟಿಯಾಗಿದ್ದಾರೆ. ನಾವೆಲ್ಲ ಏನು ಅನ್ಕೋತೀವಿ ಅಂದರೆ ಕಾನೂನನ್ನು ಸುಮ್ಮನೆ ದೂರದಿಂದ ನೋಡಿ ಯಾವುದೋ ಒಂದು ನಾಲ್ಕೈದು ಪ್ರಕರಣಗಳನ್ನು ತಿಳ್ಕೊಂಡವ್ರು ನಾವೆಲ್ಲ ಏನು ಅನ್ಕೋತೀವಿ, ದುಡ್ಡಿರೋ ಮನುಷ್ಯ ಗುರು ಹೆಂಗಿದ್ರು ಹೊರಗೆ ಬರ್ತಾನೆ. ಯಾವತ್ತಿಗೂ ಒಂದು ಈ ಥರದ ಒಂದು ಕ್ರೈಮ್ ಅಂತ ನಡೆದಾಗ ಒಬ್ಬ ಸರಿಯಾದಂತಹ ಅಧಿಕಾರಿ ತಗ್ಲಾಕೊಂಡ ಅಂದರೆ ಜೀವನ ಅನ್ನೋದು ಬರ್ಬಾದಾಗೋಗುತ್ತೆ. ಯಾರು ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿ ಕಲ್ಪ್ರಿಟ್ಗಳಾಗಿರ್ತಾರೋ ಅಂಥವ್ರ ಜೀವನನ ಬರ್ಬಾದ್ ಮಾಡಾಕ್ಬಿಡ್ತಾರೆ. Because ಒಬ್ಬ ಎಫಿಷಿಯೆಂಟ್ ಅಧಿಕಾರಿ ತಗ್ಲಾಕೋಬೇಕಷ್ಟೇ. ಸೊ ಆ ಥರದ್ದೇ ಒಂದು ಕೇಸು ದರ್ಶನ್ ಅವರು ಇದರಿಂದ ಆಗಿರೋದು. ಅಂದರೆ ಇವರ ದುರಹಂಕಾರದಿಂದ ಮೀಡಿಯಾದವ್ರನ್ನ ಕಳ್ಕೊಂಡ್ರು, ಇವರ ದುರಹಂಕಾರದಿಂದ ತಮ್ಮದೇ ಉದ್ಯಮ ಆಗಿರುವಂತಹ ಚಲನಚಿತ್ರೋದ್ಯಮದಲ್ಲಿ ಅಕ್ಷರಶಃ ಅವರಿಗೆ ಬೆಲೆ ಇಲ್ದಂಗೆ ಆಯಿತು. ಸೊ ಯಾರ್ಯಾರಿಗೋ ಬಾಯಿಗೆ ಬಂದಂಗೆ ಮಾತಾಡ್ತಾ ಹೋದರು, ಡೈರೆಕ್ಟರ್ಗಳಿಗೆ, ಪ್ರೊಡ್ಯೂಸರ್ಗಳಿಗೆ, ಚೇಂಬರ್ ಪರ್ಸನ್ಗಳಿಗೆ. ಚೇಂಬರ್ ಅಂದರೆ ಅವ್ರದ್ದೇ ಒಂದು ಯೂನಿಯನ್ ಇರುತ್ತೆ, ಆ ಯೂನಿಯನ್ಗೂ ಕೂಡ ಬೇಕಾಬಿಟ್ಟಿ ಮಾತಾಡಿದ್ರು, ಅವ್ರ ಮಾತುಗಳಿಗೆ ಬೆಲೆ ಇಲ್ಲ. ಆಮೇಲೆ ಸಕ್ರಿಯವಾಗಿ ಸಿನಿಮಾ ಮಾಡೋದು ಬೇರೆ, ಸಕ್ರಿಯವಾಗಿ ಸಿನಿಮಾ ರಂಗದಲ್ಲಿರುವಂತಹ ಬೇರೆ ಬೇರೆ ಕಲಾವಿದರುಗಳನ್ನು, ತಂತ್ರಜ್ಞರನ್ನು ಗಣನೆಗೆ ತಗೊಂಡು ಅವ್ರಿಗಾಗುವಂತಹ ಕಷ್ಟ ನಷ್ಟಗಳನ್ನು, ಅವ್ರಿಗಿರುವಂತಹ ಕಷ್ಟಗಳನ್ನು ದಿನ ಕೇಳಿಕೊಂಡು ಜೀವನ ಮಾಡ್ತಾ ಇರಬೇಕು. ಅಂದರೆ ಎಷ್ಟೋ ಜನ ಹೇಳ್ತಾರೆ ದರ್ಶನ್ ಅವ್ರಿಗೆ ಅಷ್ಟು ಸಹಾಯ ಮಾಡಿದ್ರು, ಇವ್ರಿಗೆ ಎಷ್ಟು ಸಹಾಯ ಮಾಡಿದ್ರು, ಓಕೆ ಅದೆಲ್ಲ ವೆಲ್ ಆ್ಯಂಡ್ ಗುಡ್ ಫೈನ್ ಇರ್ಬೋದೇನೋ, ಬಟ್ ತಮ್ಮದೇ ಆದಂತಹ ರಂಗದಲ್ಲಿ ತಮ್ಮನ್ನು ಉತ್ತುಂಗಕ್ಕೆ ಏರಿಸಿರುವಂತಹ ಆ ಚಿತ್ರರಂಗದಲ್ಲಿ ಅವ್ರ ಕೊಡುಗೆ ಏನಿದೆ ಅಂತ ಕೇಳಿದ್ರೆ ಅಲ್ಲಿಂದ ಬರ್ತಾ ಇರುವಂತಹ ಮಾಹಿತಿ ಶೂನ್ಯ ಅಂತ. ಯಾಕಂದರೆ ಯಾರದೇ ಒಬ್ರದ್ದು ಸಂತ ಯಾರೇ ಒಬ್ಬರು ತಂತ್ರಜ್ಞರ ಕಷ್ಟದಲ್ಲಿದ್ದಾರೆ ಅಂದರೆ ದರ್ಶನ್ ಹೋಗ್ತಾ ಇಲ್ಲ, ಯಾರೋ ಒಬ್ಬ ಆರ್ಟಿಸ್ಟ್ಗಳಿಗೆ ಏನೋ ಆಯಿತು ಅದನ್ನು ಕುತ್ಕೊಂಡು ಪ್ರಸ್ತಾಪ ಮಾಡಿ ಬಗೆಹರಿಸೋಣ ಅಂದರೂ ದರ್ಶನ್ ಅಲ್ಲಿಗೆ ಹೋಗ್ತಾ ಇಲ್ಲ, ಚೇಂಬರ್ಗೆ ಅವರು ಅಟೆಂಡೆನ್ಸ್ ಇಲ್ಲ. ಸೊ ಇದರಿಂದ ಚೇಂಬರ್ ಪರ್ಸನ್ಗಳು ತುಂಬ ಬೇಸತ್ತು, ಬೇಡ ಬಿಡಪ್ಪ ಅವ್ರದ್ದು ಅವ್ರ ದಾರಿ ಅವ್ರು ನೋಡ್ಕೊಳ್ಳಿ, ನಮ್ಮ ದಾರಿ ನಾವು ನೋಡ್ಕೊಳ್ಳೋಣ ಅನ್ನೋ ರೀತಿಗೆ ಬಂದ್ಬಿಟ್ಟಿದ್ರು. ಸೊ ಇವತ್ತು ಚಿತ್ರರಂಗನೂ ಕೂಡ ದರ್ಶನ್ ಪರವಾಗಿ ನಿಂತಿಲ್ಲ. ಜೊತೆಗೆ ಸಮಾಜದಲ್ಲಿ ನಾವು ಬದುಕೋದಿದೆಯಲ್ಲ, ಸಮಾಜಮುಖಿಯಾಗಿ ಬದುಕೋದು ಅಥವಾ ನಾವು ಸಂಘಟನಾ ಜೀವಿಯಾಗಿ ಬದುಕೋದಿದೆಯಲ್ಲ, ಅದು ಎಲ್ಲರಿಂದನೂ ಸಾಧ್ಯ ಆಗಲ್ಲ. ದುಡ್ಡಿದ ಮಾತ್ರಕ್ಕೆ, ಫ್ಯಾನ್ ಬೇಸ್ ಇದ್ದ ಮಾತ್ರಕ್ಕೆ ಅದು ಸಮಾಜಮುಖಿ ಅಂತ ಹೇಳೋದಕ್ಕಾಗಲ್ಲ. ಹಾಗಾಗಿ ಸಮಾಜದಲ್ಲಿ ಆ್ಯಕ್ಟಿವ್ ಆಗಿರಬೇಕು ಯಾವಾಗ್ಲೂ. ಸುಮ್ಮನೆ ಏನೋ ಎಲ್ಲೋ ಹೋದೆ, ನಾನು ಒಂದು ಮೋಟಿವೇಶನಲ್ಲಿ ಒಂದು ನಾಲ್ಕೈದು ಡೈಲಾಗ್ಗಳನ್ನು ಹೇಳಿದೆ ಬಂದೆ, ಅದಲ್ಲ ಸಮಾಜಮುಖಿ ಅಂತ. ಸೊ ಹಾಗಾಗಿ ಇವತ್ತು ಎಲ್ಲನೂ ದರ್ಶನ್ ವಿರುದ್ಧವಾಗಿದೆ. ದುಡ್ಡಿರಬಹುದು, ದುಡ್ಡಿಂದ ಈ ಪ್ರಕರಣದಲ್ಲಿ ಏನೂ ಮಾಡೋಕ್ಕಾಗಲ್ಲ, because ಆ ಮಿತಿಯನ್ನು ಮೀರಿ ಮುಂದಕ್ಕೆ ಹೋಗ್ಬಿಟ್ಟಿದೆ ಪ್ರಕರಣ. ಸೊ ಹಾಗಾಗಿ ಜೊತೆಗೆ ಈಗ ದರ್ಶನ್ ಫ್ಯಾನ್ಸ್ ಆಗಿರ್ಬೋದು, ಹೊರಗಡೆಯವರಾಗಿರ್ಬೋದು, ಏ ದುಡ್ಡಿದೆ ಗುರು ಬರ್ತಾನೆ ಏನೋ ಸುಮ್ಮನೆ ಈಗೇನು ಅಂದರೆ ಮೀಡಿಯಾದವ್ರು ಹಿಂದೆ ಬಿದ್ದಿದ್ದಾರೆ, ಅದನ್ನು ಮತ್ತೆ ಈಗ ಬಿಡೋಕ್ಕಾಗಲ್ವಲ್ಲ, ಹಾಗಾಗಿ ಅದನ್ನು ಮುಂದುವರಿಸ್ತಾ ಇದ್ದಾರೆ, ಹಾಗೆ ಹಿಂಗೆ ಅಂತ ಬೇಕಾಬಿಟ್ಟಿಯಾಗಿ ಮಾತಾಡ್ತಿರ್ತೀರ, ಅದನ್ನು ಕೇಳ್ತಾ ಇರ್ತೀನಿ ನಂದು. ಬಟ್ ಮಾತಾಡೋದು ತಪ್ಪು ಅಂತಲ್ಲ, ಅವ್ರವ್ರ ಅಭಿಪ್ರಾಯ ಅನಿಸಿಕೆಗಳದು, ನಾನು ಅದ್ರ ಬಗ್ಗೆ ಏನೋ ಕಮೆಂಟ್ ಮಾಡೋದಕ್ಕೆ ಹೋಗಲ್ಲ. ಆದರೆ ಆ ಪ್ರಕರಣದ ಬಗ್ಗೆ ನೀವು ಎಷ್ಟು ತಿಳ್ಕೊಂಡಿದ್ದೀರಾ ಅನ್ನೋದು ತುಂಬ ಮುಖ್ಯ ಆಗುತ್ತೆ. Because ದರ್ಶನ್ ಬಗ್ಗೆ ನೀವು ತಿಳ್ಕೊಂಡಿರ್ಬೋದು, ದರ್ಶನ್ ಹತ್ರ ದುಡ್ಡಿದೆ, ದೊಡ್ಡ ಫ್ಯಾನ್ ಬೇಸ್ ಇದೆ, ಹಾಗೆ ಹಿಂಗೆ ಅಂತ. ಬಟ್ ಒಂದ್ಸಲಿ ಬರ್ರಪ್ಪ, ತನಿಖಾಧಿಕಾರಿಗಳು ಅಂತ ಯಾರಿದಾರೋ, ಪಬ್ಲಿಕ್ ಪ್ರಾಸಿಕ್ಯೂಟರ್ಸ್ ಅಂತ ಏನಿದಾರೋ, ಆಮೇಲೆ ಎವಿಡೆನ್ಸ್ಗಳನ್ನು ಈಗೇನು ಕಲೆ ಹಾಕ್ತಿದಾರಲ್ಲ, ಆ ಎವಿಡೆನ್ಸ್ಗಳ ಬಗ್ಗೆ ಎಲ್ಲದ್ರ ಬಗ್ಗೆನೂ ತಿಳ್ಕೊಳ್ಳಿ. ತನಿಖಾಧಿಕಾರಿಗಳ ಬಗ್ಗೆ, I I O ಬಗ್ಗೆ ತಿಳ್ಕೊಳ್ಳಿ. ಈಗೇನು ಡಿ ಸಿ ಪಿ ಗಿರೀಶ್ ಅಂತ ಹ್ಯಾಂಡಲ್ ಮಾಡ್ತಿದಾರಲ್ಲ ಕೇಸ್ನ, ಅವ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳಿ. ಅವ್ರ ಬ್ಯಾಕ್ಗ್ರೌಂಡು, ಅವ್ರ ಟ್ರ್ಯಾಕ್ ಟ್ರ್ಯಾಕ್ ರೆಕಾರ್ಡ್ಗಳನ್ನ ಒಂದ್ಸರಿ ಓದಿ. ಆವಾಗ ನಿಮಗೆ ದರ್ಶನ್ಗೂ ಮತ್ತು ಈಗ ನಡೀತೆ ಪ್ರಕರಣ ನಡೆಸ್ತಿರುವಂತಹ I O investigation ಆಫೀಸರ್ಗೂ ಒಂದು ತಾಳೆ ತಾಳೆ ಸಿಗುತ್ತೆ ನಿಮಗೆ. ಅಂದರೆ ಒಂದು ವೇಯಿಂಗ್ ಮಿಷಿನ್ ಸಿಕ್ಕಂಗೆ ಆಗುತ್ತೆ. ಯಾರು ದೊಡ್ಡವರು, ಯಾರು ಚಿಕ್ಕವರು, ಯಾರು ತುಂಬ ಪ್ರಬಲರು, ಯಾರು ತುಂಬ ವೀಕ್ ಅನ್ನೋದು ನಿಮ್ಗೆ ಅವಾಗ ಗೊತ್ತಾಗ್ತಾ ಹೋಗುತ್ತೆ. ಆಮೇಲೆ ನೀವು ಮಾತಾಡಿ ಪ್ರಕರಣದ ಬಗ್ಗೆ, ಓಕೆ ಇದು ಹಿಂಗಿದೆ ಗುರು, ಇದು ಹಿಂಗಿದೆ ಗುರು. ಇದು ತುಂಬ ದೊಡ್ಡ ಹೈ ಪ್ರೊಫೈಲ್ ಕೇಸ್ ಇದು, ಸಾಮಾನ್ಯ ಮರ್ಡರ್ ಕೇಸ್ಗಳಲ್ಲ. ಜೊತೆಗೆ ಇಂಥ ಪ್ರಕರಣಗಳು ಬೆಳಕಿಗೆ ಬರಬೇಕು. ಹಾಗಿದ್ದಾಗಲೇ ಕಾನೂನಿನ ಮೇಲೆ, ನ್ಯಾಯಾಲಯದ ಮೇಲೆ, ಈಗ ಸಂವಿಧಾನ ಅಂತಿರ್ಬೋದು, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಅಂತೆಲ್ಲ ನಾವು ಸೃಷ್ಟಿ ಮಾಡ್ಕೊಂಡಿದ್ದೀವಲ್ಲ ಒಂದು ಸಾಮಾಜಿಕ ಸುವ್ಯವಸ್ಥೆಗೋಸ್ಕರ, ಅದ್ರ ಮೇಲೆ ಒಂದು ನಂಬಿಕೆ ಬರ್ತಾ ಹೋಗುತ್ತೆ.
ನಿಜವಾಗ್ಲೂ ಹೇಳ್ತೀನಿ, ಲಿಟ್ರಲಿ ಹೇಳ್ತೀನಿ, ಈ ದರ್ಶನ್ ಪ್ರಕರಣ ಆದಮೇಲಂತೂ ನಾನು ಸಿಟಿಲಿ ಬೆಂಗಳೂರಲ್ಲಿ ನೋಡ್ತಾ ಇರೋ ಹಾಗೆ ಸುಮಾರು ಜನ ಯಾರೂ ಕೂಡ ಗಲಾಟೆಗಳಿಗೆ ಹೋಗ್ತಾ ಇಲ್ಲ ಇವಾಗ. ನಿಜವಾಗ್ಲೂ ಗಲಾಟೆಗಳಿಗೆ ಹೋಗ್ತಾ ಇಲ್ಲ. ಕಾರಣ ಏನು ಅಂದರೆ ಅಂಥವ್ರು ದೊಡ್ಡ ದೊಡ್ಡನೇ ದೊಡ್ಡ ದೊಡ್ಡವ್ರನ್ನೇ ಬಿಡ್ತಾ ಇಲ್ಲಪ್ಪ, ನಾವೆಲ್ಲ ಏನು ಮಹಾ ಅಕಸ್ಮಾತಾಗಿ ಅಚಾನಕ್ಕಾಗಿ ಯಾವುದೋ ಒಂದು ಗಲಾಟೆಯಾಗಿ ಯಾರ್ದೋ ಪ್ರಾಣ ಹೋಯ್ತು ಅಥವಾ ಯಾರಿಗೋ ಏನೋ ಆಯಿತು ಅಂದ್ರೆ ನಮ್ಮನ್ನು ಹಾಕೊಂಡು ರುಬ್ಬಿಡ್ತಾರೆ, ಯಾಕಪ್ಪ ಬೇಡ ಅಂತ ಸುಮ್ಮನೆ ಬರ್ತಾ ಇದ್ದಾರೆ. ಅಂದರೆ ಈ ಜಗಳ ಮಾಡ್ತಾ ಇದ್ದು ನಿಂತ್ಕೊಂಡು ಗಂಟೆಗಟ್ಟಲೆ ಗಾಡಿ ನಿಲ್ಲಿಸ್ಕೊಂಡು ಅವ್ನು ಇವ್ನಿಗೆ ಹೊಡ್ಕೊಂಡು ಇವ್ನು ಅವ್ನಿಗೆ ಹೊಡ್ಕೊಂಡು ಈ ಥರದ್ದು ಒಂದು ಏನು ನಡೀತಿತ್ತಲ್ಲ, ಈಗ ಇತ್ತೀಚೆಗೆ ಬೆಂಗಳೂರು ಅಂಥದ್ರಲ್ಲಿ ನಾನು ನೋಡ್ದಂಗೆ ತುಂಬ ಕಡಿಮೆ ಆಗಿದೆ. ಸೊ ಒಂದು ಇಂಪ್ಯಾಕ್ಟ್ ಅನ್ನೋದು ಎಷ್ಟಿರುತ್ತೆ ಸಮಾಜದ ಮೇಲೆ ಅನ್ನೋದಕ್ಕೆ ಈ ಉದಾಹರಣೆ ಹೇಳ್ತಾ ಇದ್ದೀನಿ. ಸೊ ಇದಾಗಬೇಕು. ಹೀಗೆ ದೊಡ್ಡ ದೊಡ್ಡವ್ರು ತಪ್ಪು ಮಾಡಿದ್ರು ಕೂಡ ಕಾನೂನು ಬಿಡಲ್ಲಪ್ಪ, ಯಾರನ್ನೂ ಬಿಡಲ್ಲ ಕಾನೂನು ಅಂತ ಜನದ ಮನಸ್ಸಲ್ಲಿ ಬಂದಾಗ ಅವನು ಕೂಡ ತಾಳ್ಮೆ ತಗೊಳ್ತಾನೆ, ಅವನು ಕೂಡ ತಪ್ಪುಗಳನ್ನು ಮಾಡೋದಕ್ಕೆ ಹೋಗಲ್ಲ. ಆವಾಗ ಸಮಾಜ ಅನ್ನೋದು ತುಂಬ ತಿಳಿ ನೀರು ಥರ ಆಗೋಗ್ಬಿಡುತ್ತೆ, ಸರಳವಾಗಿ ಜೀವನ ಮಾಡ್ತಾರೆ, ಭಯ ಇಲ್ದಂಗೆ ಜೀವನ ಮಾಡಬಹುದು. ಸೊ ಇದು ದರ್ಶನ್ ಅವರ ಒಂದು ಕೇಸ್ ಇದೆಯಲ್ಲ, ಇದು ಆಬ್ವಿಯಸ್ಲಿ ಇದು ಪ್ರೂವ್ ಆಗುತ್ತೆ. Because ದರ್ಶನ್ ಅವ್ರು ಮಾಡಿರೋದು ನಿಜಾನೇ. ಅಕಸ್ಮಾತ್ ಬೇರೆ ಯಾರೇ ಮಾಡಿದ್ದಾರೆ ದರ್ಶನ್ ಅದ್ರಲ್ಲಿ ಪಾತ್ರ ಇಲ್ಲ ಅಂದ್ರೂ ದರ್ಶನ್ನ ಶ್ಯಾಡೋ ಅಲ್ಲಿದೆ. Because ಇದು ಪ್ರಾರಂಭ ಆಗಿದ್ದೇನೆ ದರ್ಶನ್ ಮತ್ತು ಪವಿತ್ರ ಗೌಡ ಕಾರಣದಿಂದಾಗಿ, ಇವರಿಬ್ಬರಿಗಿಂದನೇ ಈ ಸ್ಟೋರಿ ಮುಂದಕ್ಕೆ ಹೋಗಿದ್ದು, ಈ ಪ್ರಕರಣ ಮುಂದಕ್ಕೆ ಹೋಗಿದ್ದು. ಸೊ ಇದ್ರ ಹಿಂದೆ ಯಾರಿದ್ದಾರೆ ಅಂತ ಅಂದಾಗ ದರ್ಶನ್ ಖಂಡಿತ ಹೆಸರು ಬಂದೇ ಬರುತ್ತೆ. Because ಇವ್ರು ಹೊಡೆದಿರೋರು ಅಷ್ಟೇ, ದರ್ಶನ್ ಏ ನಮ್ಮ ದೊಡ್ಡ ಇವರೇ ಇದ್ದಾರೆ, ಅವ್ರು ಅವರಿದ್ದಾಗ ನಮ್ಮನ್ನೇನು ಯಾರು ಮಾಡ್ಕೋತಾರೆ ಅನ್ನೋ ರೀತಿಯಲ್ಲಿ ಇವ್ರು ಮಾಡಿರೋದು. ಜೊತೆಗೆ ಒಂದು ಸರಿ ದಯವಿಟ್ಟು ಯೋಚನೆ ಮಾಡಿ, ಸುಮ್ಮನೆ ಏನೋ ಕರೆಸಿ ಅವ್ನಿಗೆ ಹೊಡೆಯಬೇಕಾದ್ರೆ ಅಚಾನಕ್ಕಾಗಿ ಅವ್ನು ಮರ್ಡರ್ ಆಗಿದ್ದರೆ ಬೇರೆ ವಿಷಯ ಆಗಿರೋದು. ಬಟ್ ಅವನಿಗೆ ಟಾರ್ಚರ್ ಕೊಟ್ಟು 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 ಚಿತ್ರ ಹಿಂಸೆ ಕೊಟ್ಟಿದ್ದಾರೆ ರೀ. ಆ ಕೇಸ್ನ ಒಂದ್ಸರಿ ರೀಕಾಲ್ ಮಾಡಿ, ಸುಮ್ಮನೆ ಮಾತಾಡೋದಕ್ಕೆ ಹೋಗಬೇಡಿ. ನೀವು ಪ್ರೋ ಆಗಿ ಮಾತಾಡಿ ಅಥವಾ ಆ್ಯಂಟಿ ಆಗಿ ಮಾತಾಡಿ, ಅಂದರೆ ಪ್ರಕರಣದ ಪರ ಮಾತಾಡಿ, ವಿರೋಧ ಮಾತಾಡಿ, ಬಟ್ ಅದು ಮಾತಾಡೋದಕ್ಕಿಂತ ಮುಂಚೆ ಆ ಕೇಸ್ನ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ, ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ. ಎಷ್ಟು ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ದಾರೆ ಅಂದರೆ ನಮ್ಮ ಶತ್ರು ಕೂಡ ಆ ಥರದ ಒಂದು ಬಾಧೆ ಬೇಡ ಅಂತ ಅನ್ಸೋ ಅನ್ನಿಸ್ತಾ ಹೋಗುತ್ತೆ ನಿಮಗೆ. ಅಷ್ಟು ಚಿತ್ರಹಿಂಸೆ ಕೊಟ್ಟಿದ್ದಾರೆ. ಅಷ್ಟು ಚಿತ್ರಹಿಂಸೆ ಕೊಡುವಂತಹ ಮನುಷ್ಯ ಅವ್ರು ಆಗಿರಲಿಲ್ಲ. ಏನೋ ಒಂದು ಒಂದು ಫೋಟೋ ಕಳಿಸಿದ್ರು ಏನೋ ಗೊತ್ತಿಲ್ಲ, ಅದು ಕೂಡ ಇನ್ನೂ ಪ್ರೂವ್ ಆಗಿಲ್ಲ. Because ಆ ಮನುಷ್ಯ ಬದುಕಿದ್ದಾಗ ಅವನ ಒಂದು ಹೇಳಿಕೆಗಳನ್ನು ಕೂಡ ಪರಿಗಣಿಸಬೇಕಾಗ್ತದೆ. ಅವ್ನು ಬದುಕಿಲ್ಲ ಈಗ, ಹಂಗಾಗಿ ಅವನ ಕ ಅವನ ಕಡೆಯಿಂದ ಏನೇನೆಲ್ಲ ಬರಬೇಕಿತ್ತಲ್ಲ ಅದು ಬಂದಿಲ್ಲ. ಸೊ ಇದು ಒನ್ ಸೈಡೆಡ್. ಈಗ ಇವ್ರು ಏನು ಹೇಳ್ತಾರೋ ಅದೇ ಸತ್ಯ ಅಂತ ನಾವು ನಂಬ್ಕೋತೀವಿ. ಆ ಕಡೆ ಅವನು ಕೂಡ ಬದುಕಿದ್ದಿದ್ರೆ ಅವನೇನು ಹೇಳ್ತಿದ್ನೋ ಅದು ಕೂಡ ಕೇಸ್ಗೆ ಇಂಪಾರ್ಟೆಂಟ್ ಎವಿಡೆನ್ಸ್ ಆಗೋದು. ಅವನು ಸತ್ತಿರೋದ್ರಿಂದ, ಬಟ್ ಅಷ್ಟೊಂದು ಚಿತ್ರಹಿಂಸೆ ಕೊಟ್ಟು ಸಾಯಿಸುವಂತಹ ವ್ಯಕ್ತಿ ಅವನಾಗಿರಲಿಲ್ಲ, ವ್ಯಕ್ತಿತ್ವ ಅವನಾಗಿರಲಿಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ. ಅಂದರೆ ಸುಮಾರು ಇಂಟರ್ವ್ಯೂಗಳನ್ನು, ಅವ್ರ ಮನೆಯವ್ರ ಇಂಟರ್ವ್ಯೂಗಳನ್ನು ನಾನು ನೋಡಿದಾಗ ಸಡನ್ನಾಗಿ ಏನೋ ಒಂದು ತಪ್ಪಾಗ್ಬಿಡುತ್ತೆ. ದರ್ಶನ್ ಅಂತಹ ವ್ಯಕ್ತಿಗೆ ತಲೆ ಕೆಡಿಸ್ಕೊಂಡು ಒಂದು ಕೊಲೆ ಮಾಡುವಂತಹ ಪ್ರಕರಣ ಇದಾಗಿರಲಿಲ್ಲ. ಏನೋ ಒಂದು ಬೇರೆ ಸುಮಾರು ಆಪ್ಷನ್ ಇದ್ವು ದರ್ಶನ್ಗೆ. ಈ ಒಂದು ಕೊಲೆಯನ್ನು ಹೊರತುಪಡಿಸಿ ಬೇಕಾದಷ್ಟು ಆಪ್ಷನ್ ಇದ್ವು. ಇದಕ್ಕಿಂತ ಅವನ್ನ ರೇಣುಕಾಸ್ವಾಮಿ ಸತ್ತಂಥ ವ್ಯಕ್ತಿನ ಇನ್ನೂ ತುಂಬ ದೊಡ್ಡದಾಗಿ ಶಿಕ್ಷೆ ಕೊಡಿಸುವಂಥ ಆಪ್ಷನ್ ಕೂಡ ದರ್ಶನ್ಗಿತ್ತು. ಬಟ್ ಈ ಒಂದು ಆಪ್ಷನನ್ನು ಅವ್ರು ಸೆಲೆಕ್ಟ್ ಮಾಡಿದ ತಪ್ಪು. ಈಗೇನು ಸೆಲೆಕ್ಟ್ ಮಾಡಿ ಒಳಗಿದಾರಲ್ಲ, ಈ ಒಂದು ಆಪ್ಷನನ್ನು ಅವ್ರು ಸೆಲೆಕ್ಟ್ ಮಾಡಿದ ತಪ್ಪು. ಜೊತೆಗೆ ಇವ್ರನ್ನ ಹಾಗೆ ಬಿಡಬಾರ್ದು. ಬೀಯಿಂಗ್ ನಾನು ದರ್ಶನ್ ಫ್ಯಾನ್ ಆಗಿದ್ದೆ, ಸೊ ಆದರೂ ನಾನು ಹೇಳ್ತೀನಿ, because ಸಮಾಜ ಅನ್ನೋದೊಂದಿದೆ, ಅದಕ್ಕೆ ಯಾವತ್ತೂ ಕೂಡ ಅನ್ಯಾಯ ಆಗಬಾರ್ದು. ಸೊ ಹಾಗಾಗಿ ದರ್ಶನ್ ಅವರು ಇದರಲ್ಲಿ ಪಾಲ್ಗೊಂಡಿರೋದಂತೂ ಸತ್ಯ ಆಗುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ. Because ಇಲ್ಲಿ ತನಕ ನನ್ನ ತನಿಖೆಯನ್ನು ನೋಡ್ತಾ ಬಂದಿದ್ದೀನಿ. ಜೊತೆಗೆ ಮಾಧ್ಯಮದಲ್ಲಿ ಏನೇನೆಲ್ಲ ತನಿಖೆಗಳನ್ನು ತೋರಿಸ್ತಾರಲ್ಲ, ಅದಿಷ್ಟೇ ತನಿಖೆ ಆಗಿರೋದಿಲ್ಲ, ಅದಕ್ಕಿಂತ ಎಲ್ಲೋ ಎಷ್ಟೋ ಮುಂದೆ ಹೋಗಿರುತ್ತೆ. ನಮಗೇನೋ ಒಂದು ಟೆನ್ ಪರ್ಸೆಂಟ್ ಎವಿಡೆನ್ಸ್ಗಳು, ಟೆನ್ ಪರ್ಸೆಂಟ್ ಮಾಹಿತಿ ಇಲ್ಲಿ ಸಿಗ್ತಾ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇನ್ನೂ ತೊಂಬತ್ತು ಪರ್ಸೆಂಟ್ ಬೇರೆ ಏನೋ ಇರುತ್ತೆ. ಸೊ ಟೆನ್ ಪರ್ಸೆಂಟ್ ಸಿಕ್ಕಾಗಲೇ ನಮ್ಗೆ ಈ ಥರ ಅನ್ನಿಸ್ತಿದೆ ಅಂದರೆ ತನಿಖೆಯನ್ನು ತುಂಬ ಚೆನ್ನಾಗಿ ನಡೆದಿದೆ, ತುಂಬ ಕಲೆ ಹಾಕಿದ್ದಾರೆ ವಿಷಯಗಳನ್ನು. ಸೊ ಅದೆಲ್ಲ ಜಡ್ಜ್ ಮುಂದೆ ಇಟ್ಟಾಗ ಈ ಪ್ರಕರಣ ಸಾಬೀತಾಗೋದಂತೂ ಖಂಡಿತ ಸತ್ಯ. ಸೊ ಸಾಬೀತಾಗಲಿ, ಯಾರ್ಯಾರು ತಪ್ಪು ಮಾಡಿದಾರೋ ಅಲ್ಲೆಲ್ಲ ಸಾಬೀತಾಗಲಿ, ಜೊತೆಗೆ ಅವ್ರಿಗೆ ಏನು ಕಾನೂನಾತ್ಮಕವಾಗಿ ಒಂದು ಕ್ರಮ ತೊಗೋಬೇಕು, ಅವ್ರಿಗೊಂದು ಶಿಕ್ಷೆ ಕೊಡಬೇಕು, ಅದಾಗಬೇಕು. ಆವಾಗ ಸಮಾಜದಲ್ಲಿ ಒಂದು ದೊಡ್ಡದಾದಂತಹ ಒಂದು ಕಾನೂನಿನ ಪಾಸಿಟಿವ್ ಅಲೆ ಅನ್ನೋದು ಸೃಷ್ಟಿಯಾಗುತ್ತೆ. ಅದಾಗಬೇಕು, ಅದರ ಅವಶ್ಯಕತೆ ಇದೆ.